ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡ್ತಾ ಬಂದಿರುವ ಪುತ್ತೂರಿನ ದರ್ಬಿಯಲ್ಲಿರುವ ಆಯುರ್ ಬ್ಯೂಟಿ ಸೆಂಟರ್ಗೆ ಇದೀಗ 12ನೇ ವರ್ಷದ ಸಂಭ್ರಮ. ಹೌದು, ಪುತ್ತೂರು ನಗರ ಮಂಡಲ ಬಿಜೆಪಿ ಉಪಾಧ್ಯಕ್ಷೆ ವಸಂತಲಕ್ಷ್ಮಿ ಮಾಲಕತ್ವದ ಆಯುರ್ ಬ್ಯೂಟಿ ಸೆಂಟರ್ಗೆ 12 ವರ್ಷಗಳು ತುಂಬಿದ್ದು, ಈ ಪ್ರಯುಕ್ತ ಪುತ್ತೂರು ಮುಕ್ರಂಪಾಡಿಯ ಸುಭದ್ರ ಮಂದಿರ ಸಭಾಂಗಣದಲ್ಲಿ ವಸಂತಲಕ್ಷ್ಮಿ ಹಾಗೂ ನ್ಯಾಯವಾದಿ ಶಶಿಧರ್ ದಂಪತಿಯ 25ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ, ಗರ್ಭಿಣಿಯರಿಗೆ ಮಡಿಲು ತುಂಬುವ ಕಾರ್ಯಕ್ರಮ ಹಾಗೂ ಸ್ವಾವಲಂಬಿ ಮಹಿಳೆ ಯೋಜನೆಯಡಿ ಆರ್ಥಿಕವಾಗಿ ಹಿಂದುಳಿದ ಹೆಣ್ಣು ಮಕ್ಕಳಿಗೆ ಉಚಿತ ಸೌಂದರ್ಯ ತರಬೇತಿಯ ಪ್ರಮಾಣಪತ್ರ ವಿತರಣಾ ಸಮಾರಂಭ ನಡೆಯಿತು. ವಸಂತಲಕ್ಷ್ಮಿ ಅವರ ಪಿತಾಶ್ರೀ ಅನಂತರಾವ್ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಸಮಾರಂಭದಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಆರ್ಸಿ ನಾರಾಯಣ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಬೆಳಗಾವಿ ಕೆಎಲ್ಇ ಕಾಲೇಜಿನ ಪ್ರಾಧ್ಯಾಪಕಿ ಪ್ರೊಫೆಸರ್ ಜಯಶ್ರೀ ಚುನಮರಿ ಭಾಗಿಯಾಗಿ ಮಾತನಾಡಿದರು. ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸ್ವರ್ಣಲತಾ ಹೆಗ್ಡೆ ಉಪಸ್ಥಿತರಿದ್ದರು. ಬಿಜೆಪಿ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಸಾಜ ರಾಧಾಕೃಷ್ಣ ಆಳ್ವ, ಪ್ರಾಧ್ಯಾಪಕರಾದ ಡಾಕ್ಟರ್ ಶಶಿಕುಮಾರ್, ಸಂಧ್ಯಾ ದತ್ತಾತ್ರೇಯ, ಭಾರತಿ ಅರಿಯಡ್ಕ ಸಹಿತ ಅತಿಥಿಗಳನ್ನ ಮತ್ತು ತರಬೇತಿ ಪಡೆದ ಮಹಿಳಾ ವೃಂದವನ್ನ ಹಾಗೂ ಮಡಿಲು ತುಂಬುವ ಮೂಲಕ ಗರ್ಭಿಣಿ ಮಹಿಳೆಯರನ್ನ ಸನ್ಮಾನಿಸಿದ್ದಾರೆ.
ಹಾಗಾಗಿ ಎಲ್ಲ ವಿವಾಹಿತ ಸ್ತ್ರೀಯರು ಕಾಯ್ತಾ ಇರ್ತಾರೆ. ಈ ಒಂದು ಸಂಭ್ರಮವನ್ನು ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಕೂಡ ಈ ಗರ್ಭಿಣಿ ಸ್ತ್ರೀಯರು ಹಂಚಿಕೊಳ್ತಾ ಇದ್ದಾರೆ. ಇವರೆಲ್ಲ ಬಂದಿರುವಂಥ ಇವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ತುಂಬುವಂತಹ ಕಾರ್ಯಕ್ರಮಕ್ಕೆ ಕೈ ಜೋಡಿಸುವಂತ ಎಲ್ಲ ಅತಿಥಿ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ಸಾಧನೆಯಲ್ಲಿ ನಾನು ಎಷ್ಟರ ಮಟ್ಟಿಗೆ ತಲುಪ್ತೇನೋ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಹೇಳ್ತಾರೆ ನೀವು ಪ್ರಶಸ್ತಿ ತಗೊಳ್ಳಿ ಅಂತ. ನನಗೆ ಯಾವ ಪ್ರಶಸ್ತಿಯೂ ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದರೆ ಪ್ರಶಸ್ತಿ ಅಂತ ಹೇಳುವಂಥದ್ದು ಒಂದು ಅಹಂ. ಅಹಂ ಅನ್ನೋದು ನನಗೆ ಇರಬಾರ್ದು. ಯಾಕೆ ಅಂತ ಹೇಳಿದರೆ ನಾನು ಬೆಳೀತಾ ಹೋಗಬೇಕು. ನನಗೆ ಬೆಳೀಲಿಕ್ಕೆ ಇನ್ನೂ ಬೇಕಾದಷ್ಟು ನನಗೆ ಅವಕಾಶಗಳು ಬೇಕು. ಅಲ್ಲದೆ ನನಗೆ ಪ್ರತಿ ಒಂದು ಕಲಿಬೇಕು. ಆ ಕಲಿಕೆ ಎಂಬ ಹಸಿವು. ನಾನು ಮೊನ್ನೆ ಮಕ್ಕಳ ಹತ್ರ ಕೂತ್ಕೊಂಡು ಅದನ್ನೇ ಹೇಳಿದೆ, ನಾನು ಏನು ಕಲಿಸಿದ್ದೇನೆ ಅಂತ ಹೇಳಿದ್ರೆ ಏನೂ ಕಲಿಸ್ಲಿಲ್ಲ, ಆದರೆ ಇವತ್ತಿಂದಲೇ ನಿಮಗೊಂದು ಆರಂಭ ಆಗಬೇಕು, ಒಂದು ಛಲ ಅಂತ ಹೇಳುವಂಥದ್ದು. ಆ ಛಲದಿಂದ ನೀವು ಮುಂದೆ ಹೋಗಬೇಕು. ಇದು ಯಾವುದು ಕೂಡ ನಮಗೆ ಕಲಿಕೆ ಅಂತ ಹೇಳುವಂಥದ್ದು ನಿರಂತರ, ಆದರೆ ಶ್ರದ್ಧೆ ಮತ್ತು ಛಲ ನಮ್ಮೊಳಗೆ ಇರಬೇಕು. ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ನಾನು ಕಲಿತೇನೆ ಎನ್ನುವ ಒಂದು ಹಠ ಇರಬೇಕು.
ನನ್ನ ತಾಯಿ ನನಗೆ ಪ್ರೋತ್ಸಾಹಿಸ್ತಿದ್ದಾಗ ನನ್ನ ಬಾಲ್ಯಗಳಲ್ಲಿ ಇದನ್ನು ಮಾಡು ಅದನ್ನು ಮಾಡು ಅಂತ ಹೇಳ್ತಿದ್ದಾಗ ನನಗೆ ಕೆಲವು ನೆನಪುಗಳು ಬರ್ತದೆ. ನನ್ನ ತಂದೆಯು ಮರ ಹತ್ತು ಅಂತ ಹೇಳ್ತಿದ್ರು, ನಾನು ಹತ್ತಿದ್ದೆ. ಅಥವಾ ಯಾವುದೋ ಹುಡುಗರು ಮಾಡೋ ಕೆಲಸಗಳನ್ನು ಮಾಡು ಅಂತ ಹೇಳಿದ್ರು, ನಾನು ಮಾಡ್ತಿದ್ದೆ.
ಆಯುರ್ ಬ್ಯೂಟಿ ಸೆಂಟರ್ನ ಸಂಸ್ಥಾಪಕಿಯಾದಂಥ ಶ್ರೀಮತಿ ವಸಂತ ಲಕ್ಷ್ಮಿ ಅವರೇ, ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಿರ್ವಹಿಸ್ತಿರುವಂಥ ಸಹೋದರಿಯರೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಶಿಬಿರಾರ್ಥಿಗಳೇ, ಸಹೋದರರೇ, ತಾಯಂದರಿಗೆ ಶರಣು ಶರಣಾರ್ಥಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ಅಂತ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಯತ್ರ ನಾರ್ಯಸ್ತು ಪೂಜಂತೆ ತತ್ರ ದೇವತಾಃ ನಾರ್ಯಸ್ತು ಅಂತ ಅನ್ನೋ ಹಾಗೆ, ಎಲ್ಲಿ ಮಹಿಳೆಯನ್ನ ಪೂಜಿಸ್ತಾರೋ ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ಬಂದು ವಾಸ ಮಾಡ್ತಾರ ಅನ್ನುವಂಥದ್ದು ಅನಾದಿ ಕಾಲದಿಂದಲೂ ಇದ್ದಂಥ ರೂಢಿಯಲ್ಲಿ ಇದ್ದಂಥ ಒಂದು ಮಾತು. ನಮ್ಮ 12ನೇ ಶತಮಾನದ ಶರಣರು ಕೂಡ ಮಹಿಳೆಯರಿಗೆ ಒಂದು ಪೂಜ್ಯ ಸ್ಥಾನಮಾನವನ್ನ ಕೊಟ್ಟಂಥವ್ರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸ್ವತಃ ಚನ್ನಮಲ್ಲಿಕಾರ್ಜುನ ಅಂತ ಸಿದ್ದರಾಮೇಶ್ವರರು ಅವರ ತಮ್ಮ ವಚನಗಳಲ್ಲಿ ಹೇಳ್ತಾರೆ. ಹಾಗಾಗಿ ಇವತ್ತಿನ ಒಂದು ಆಧುನಿಕ ಮಹಿಳೆ ಪುರುಷನಿಗೆ ಸಮಾನಳಾಗಿ ಅವಳು ದುಡಿಯೋದನ್ನ ನಾವು ನೋಡ್ತೇವೆ. ಮನಿ ಒಳಗೂ ದುಡಿತಾಳ, ಮನಿ ಹೊರಗೂ ದುಡಿತಾಳ. ಪ್ರತಿಯೊಂದು ಕ್ಷೇತ್ರದಲ್ಲಿ, ಅದು ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ವೈಜ್ಞಾನಿಕವಾಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆ ತನ್ನ ಒಂದು ಪ್ರತಿಭೆಯನ್ನ ಸಾಧಿಸ್ತಾ ಇದ್ದಾಳೆ. ಹೊಲಗದ್ದೆಯಲ್ಲಿ ಕೆಲಸ ಮಾಡುವ ಮಹಿಳೆಯಿಂದ ಹಿಡಿದು ಚಂದ್ರಯಾನದವರೆಗೂ ಮಹಿಳೆ ಮುಂಚೂಣಿಯಲ್ಲಿದ್ದಾಳೆ. ಹಾಗಾದ್ರೆ ಇವತ್ತಿನ ಈ ಆಧುನಿಕ ಮಹಿಳೆ ಕೆಲಸ ಮಾಡುವಂಥ ಕ್ಷೇತ್ರಗಳಲ್ಲಿ ಅವಳೆಷ್ಟು ಸುಶಿಕ್ಷಿತಳು ಅಂತ ನಾವು ಪ್ರಶ್ನೆ ಮಾಡಿದರೆ, ಹಾಗಾದ್ರೆ ಯಾಕೆ ಇವತ್ತಿನವರೆಗೂ ಕೂಡ ಮಹಿಳೆಯರ ಮೇಲೆ ಕೊಲೆ, ಅತ್ಯಾಚಾರ, ಲೈಂಗಿಕ ಕಿರುಕುಳ, ವರದಕ್ಷಿಣೆ ಕಿರುಕುಳ ಅಂತ ಎಲ್ಲ ದೌರ್ಜನ್ಯಗಳನ್ನು ಇವತ್ತಿಗೂ ಕೂಡ ಮಹಿಳೆಯ ಮೇಲೆ ನಡೀತಾನೆ ಬಂದಿದೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇವತ್ತು ದೊಡ್ಡವರ ಒಂದು ಸೆಕ್ಸ್ ಆಬ್ಜೆಕ್ಟ್ ಆಗಿ ಬಳಕೆ ಆಗುವುದನ್ನ ನಾವು ನೋಡ್ತೇವೆ. ಟಿವಿ, ಪೇಪರ್ನಲ್ಲಿ, ಸುದ್ದಿ ವಾಹಿನಿಯಲ್ಲಿ ಇವು ಬರ್ತಾನೆ ಇರುತ್ತೆ. ನಾವು ಅವಕ್ಕೆ ಯೂಸ್ ಟು that ಅನ್ನೋ ಹಾಗೆ ನಾವು ಅವಕ್ಕೆ ಒಗ್ಗಿಕೊಂಡು ಹೋಗ್ಬಿಟ್ಟಿದ್ದೇವೆ.
ಮತ್ತು ಪರಸ್ಪರ ಬಾಂಧವ್ಯವು ಹೂವಂತೆ ಅರಳಿ ಸಂತೋಷದ ಚಿಲುಮೆಯಾಗಲಿ. ನಿಮ್ಮ ಜೀವನ ಸೌಂದರ್ಯಮಯ ಪ್ರೀತಿಯಿಂದ ತುಂಬಿ ಎಲ್ಲ ಕ್ಷಣಗಳಲ್ಲೂ ಅಮೂಲ್ಯ ನೆನಪುಗಳಾಗಲಿ.
ಒಂದು ವಿಶಿಷ್ಟವಾದ ಕಾರ್ಯಕ್ರಮಕ್ಕೆ ಪುತ್ತೂರು ಇವತ್ತು ಅಣಿಗೊಂಡಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಪುತ್ತೂರಿನಂಥ ಊರಿನಲ್ಲಿ ಒಂದು ತಾಯಿಯ ಮಡಿಲು ತುಂಬಿಸುವ ಕೆಲಸವನ್ನ ಒಬ್ಬ ಆಕೆ ತಾಯಿ ಮಾಡಿದ್ದಾಳೆ ಅಂತ ಹೇಳಿದ್ರೆ ಆ ತಾಯಿಗೆ ನಮನಗಳನ್ನು ಸಲ್ಲಿಸ್ತೇನೆ. ಯಾಕೆ ನಮನಗಳಂತ ಹೇಳಿದ್ರೆ, ಈ ರೀತಿಯ ಕಲ್ಪನೆ ಬರಬೇಕಾದ್ರೆ ಸಮಾಜದಲ್ಲಿ ನಾನು ತೊಡಗಿಸಿಕೊಂಡಿದ್ರೆ ಮಾತ್ರ ಆ ಕಲ್ಪನೆಗಳು ಬರುತ್ತೆ. ನಾನು ಅನೇಕ ಬಾರಿ ಉಲ್ಲೇಖ ಮಾಡಲಿಕ್ಕೆ ಇದೆ, ತಾಯಿ ಯಾವತ್ತೂ ಕೂಡ ಶಕ್ತಿ ಸ್ವರೂಪಿಣಿ ಅಂತ ಹೇಳಿ. ಯಾಕೆ ಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ, ಯಾವ ಜಗತ್ತಿನಲ್ಲಿ ಇತಿಹಾಸದಲ್ಲಿ ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಹನುಮಂತ ಇರ್ಬೋದು, ರಾಮ ಇರ್ಬೋದು, ಅಥವಾ ದೊಡ್ಡ ವ್ಯಕ್ತಿತ್ವ ಇರತಕ್ಕಂಥ ಭೀಮ ಇರ್ಬೋದು, ಎಲ್ರಿಗೂ ಕೂಡ ಶಕ್ತಿ ಕೊಟ್ಟವರು ಯಾರಂತ ಹೇಳಿದ್ರೆ ಅದು ತಾಯಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.